ನಂಬಿಹಳ್ಳಿ ಸರ್ಕಾರಿ ಪ್ರೌಢಶಾಲೆ ಆವರಣದಲ್ಲಿ ನಿವೃತ್ತ ಶಿಕ್ಷಕರು ಸತೀಶ್ ರೆಡ್ಡಿರವರಿಗೆ ಬೀಳ್ಕೊಡುಗೆ ಸಮಾರಂಭ. ಈ ದಿನ ಹಬ್ಬದ ವಾತಾವರಣದ ಕಾರ್ಯಕ್ರಮ ಹಮ್ಮಿಕೊಂಡಿದ್ದು, ಗೌರವಾನ್ವಿತ ತಾಲೂಕು ಶಿಕ್ಷಣಾಧಿಕಾರಿಗಳು ಮುನಿಲಕ್ಷ್ಮಯ್ಯರವರು, ಬಿಆರ್ಸಿ ಕಚೇರಿಯ ವಸಂತ ಮೇಡಂ ಹಾಗೂ ಬಿಆರ್ಸಿ ಮತ್ತು ಸಿಆರ್ಪಿ ಸ್ನೇಹಿತರು, ಶಿಕ್ಷಕ ವೃಂದದವರು, ನಂಬಿಹಳ್ಳಿ ಶಾಲೆಯ ಮುಖ್ಯ ಶಿಕ್ಷಕರು ಕೆವಿ ಶಾರದಮ್ಮ ಮೇಡಂ, ಸಹ ಶಿಕ್ಷಕರು ಬಾಲಕೃಷ್ಣರಾವ್, ಮಹೇಶ್ ಕುಮಾರ್, ನಾಗರಾಜ್, ಮಂಜುನಾಥ್, ಚೌಡಮ್ಮ, ನಜೀರ್, ಅಬ್ಬಾಸ್ ಅಲಿ, ಕವಿತಾ ವಿ, ನಿವೃತ್ತ ಶಿಕ್ಷಕರು ಸತೀಶ್ ರೆಡ್ಡಿರವರ ಶ್ರೀಮತಿ ಮೇಡಂರವರು ಉಪಸ್ಥಿತರಿದ್ದರು. ಹಾಗೂ ಎಸ್ಡಿಎಂಸಿ ಅಧ್ಯಕ್ಷರು ಅಪ್ಪಿರೆಡ್ಡಿ, ಊರಿನ ಮುಖಂಡ ಟಿಆರ್ ಚೌಡರೆಡ್ಡಿ, ಮುಖ್ಯ ಶಿಕ್ಷಕರ ಭಾಷಣ, ಬಿಇಒ ಕಚೇರಿಯ ಅಧಿಕಾರಿ ಹಿತನುಡಿಗಳು, ನಿವೃತ್ತ ಶಿಕ್ಷಕರ ಸತೀಶ್ ರೆಡ್ಡಿರವರ ವಿದ್ಯಾರ್ಥಿಗಳ ಸೇವೆ ಕುರಿತು ಟಿಆರ್ ಚೌಡರೆಡ್ಡಿ ಭಾಷಣ ಕಾರ್ಯಕ್ರಮ, ಹೀಗೆ ಹಲವಾರು ವಿಚಾರಗಳು ತಿಳಿಸಿದ್ರು. ಹಾಗೂ ಈ ಕಾರ್ಯಕ್ರಮದಲ್ಲಿ ಈ ದಿನ ನಿವೃತ್ತ ಶಿಕ್ಷಕರ ಬೀಳ್ಕೊಡುಗೆ ಸಮಾರಂಭಕ್ಕೆ ವಿವಿಧ ಜಿಲ್ಲೆ ಮತ್ತು ತಾಲೂಕುಗಳಿಂದ ಬಂದಿರುವ ಶಿಕ್ಷಕ ಸ್ನೇಹಿತರು ಹಾಗೂ ಹಿರಿಯರು ಸ್ನೇಹಿತರು ಲಕ್ಷ್ಮಣ್ ರೆಡ್ಡಿ, ಬೈರಪಲ್ಲಿ ನಾರಾಯಣ, ಬೆಸ್ಕಾಂ ಇಲಾಖೆ ಗುತ್ತಿಗೆದಾರ ರಮೇಶ್ ರವರು, ಈ ಭಾಗದ ಎಲ್ಲ ಮುಖಂಡರು, ಹಿರಿಯರು, ಯುವ ಮುಖಂಡರು, ವಿದ್ಯಾರ್ಥಿಗಳು ಮತ್ತು ಪೋಷಕ ವೃಂದದವರು ಹಾಗೂ ಶಾಲೆಯ ಸಿಬ್ಬಂದಿ ವರ್ಗದವರು ಎಲ್ಲರೂ ಭಾಗವಹಿಸಿದ್ರು. ಎಲ್ಲರಿಗೂ ಊಟದ ವ್ಯವಸ್ಥೆ ಹಾಗೂ ಬಂದಿರುವ ಎಲ್ಲರಿಗೂ ಮತ್ತೊಮ್ಮೆ ನಂಬಿಹಳ್ಳಿ ಶಾಲೆಯ ಮುಖ್ಯ ಶಿಕ್ಷಕರ ಆಡಳಿತ ಮಂಡಳಿಯಿಂದ ಬಂದಿರುವ ಎಲ್ಲರಿಗೂ ಕೃತಜ್ಞತೆಗಳನ್ನು ತಿಳಿಸಿದ್ರು.
ಗ್ರಾಮದಲ್ಲಿ ಎಚ್ ನಾರಾಯಣಸ್ವಾಮಿ ಮತ್ತು ಶ್ರೀಮತಿ ದೇವಮ್ಮ ದಂಪತಿಗಳಿಗೆ ಸುಪುತ್ರರಾಗಿ ಏಳನೆಯ ಮಗುವಾಗಿ ಜನಿಸಿರ್ತಾರೆ. ಅವರು ನಮ್ಮ ಸತೀಶ್ ರೆಡ್ಡಿ ಅವರು ತಂದೆ ತಾಯಿ ಕೀರ್ತಿ ಪತಾಕೆಯನ್ನು ಎತ್ತಿಹಿಡಿಯಲು ಪ್ರಾಥಮಿಕ ಶಿಕ್ಷಣ ಮತ್ತು ಮಾಧ್ಯಮಿಕ ಶಿಕ್ಷಣವನ್ನು ಪಾತಪಲ್ಲಿ ಸರ್ಕಾರಿ ಹಿರಿಯ ಕಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಪೂರ್ಣಗೊಳಿಸಿ, ಪ್ರೌಢಶಾಲಾ ಮತ್ತು ಪದವಿ ಪೂರ್ವ ಶಿಕ್ಷಣವನ್ನು ಶ್ರೀನಿವಾಸಪುರ ಪಟ್ಟಣದಲ್ಲಿರ್ತಕ್ಕಂಥ ಬಾಲಕರ ಪದವಿ ಪೂರ್ವ ಕಾಲೇಜಿನಲ್ಲಿ ಪೂರೈಸಿರ್ತಾರೆ. ನಂತರ ಟಿ ಸಿ ಎಚ್ ಅನ್ನು ಭವಾನಿ ಇನ್ಸ್ಟಿಟ್ಯೂಟ್ ಬೇತಮಂಗಲದಲ್ಲಿ ಪೂರ್ಣಗೊಳಿಸಿದ್ದು, ಬಿ ಎ ಪದವಿಯನ್ನು ಸಾವಿರದ ಒಂಬೈನೂರ ತೊಂಬತ್ತೊಂದರಲ್ಲಿ ಶ್ರೀನಿವಾಸಪುರ ಪ್ರಥಮ ದರ್ಜೆ ಕಾಲೇಜಿನಲ್ಲಿ, ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ ಪೂರ್ಣಗೊಳಿಸಿರ್ತಾರೆ. ಹಾಗೆ ಶಾಲಾ ಶಿಕ್ಷಕರಾಗಿ ಸ್ನೇಹಿತರು ಕೂಡ ಹಿತೈಷಿಗಳಿಗೂ ಕೂಡ ಆಹ್ವಾನ ಕೊಂಡಿರ್ತಾರೆ. ಹಾಗೂ ಈ ದಿವಸ ನಮ್ಮ ಶಾಲೆಯಲ್ಲಿ ಎಲ್ಲ ಮಕ್ಕಳೊಂದಿಗೆ ಹಾಗೂ ಈ ಒಂದು ನಮ್ಮ ಒಂದು ಶಾಲಾ ವೃಂದ ಸಿಬ್ಬಂದಿ ವರ್ಗವನ್ನು ಸೇರಿ ಈ ಇವರಿಗೆ ಸನ್ಮಾನವನ್ನ, ಬೀಳ್ಕೊಡುಗೆ ಸಮಾರಂಭವನ್ನ ಮಾಡ್ಕೊಂಡಿದ್ದೀವಿ. ಇವರಿಗೆ ಈ ನಿವೃತ್ತಿ ಜೀವನ ಸುಖಕರವಾಗಲಿ ಹಾಗೂ ದೇವರು ಆಯ್ ಆಯುರು ಆರೋಗ್ಯ ಸುಖ ಸಂತೋಷವನ್ನ ಕೊಡಲಿ ಅಂತ ದೇವರಲ್ಲಿ ಪ್ರಾರ್ಥಿಸುತ್ತಾ ಈ ನನ್ನ ನಾಲ್ಕು ಮಾತು. ವಿದ್ಯಾಭ್ಯಾಸವನ್ನು ಮುಂದುವರಿಸಿ ಪದವಿ ಪದವಿಯನ್ನ ಪೂರ್ಣಗೊಳಿಸಿರ್ತಾರೆ. ಹಾಗೆ ಆ ಮಾಸ್ಟರ್ ಮಾಸ್ಟರ್ ಡಿಗ್ರಿಯನ್ನು ಕೂಡ ಅವರು ಪೂರ್ಣಗೊಳಿಸಿರ್ತಾರೆ. ಈ ಸಂದರ್ಭದಲ್ಲಿ ಪದವಿ ಮಾಡುವಾಗ ರಂಗಾರಸ್ತೆಯಲ್ಲಿ ಸೇವೆಯನ್ನು ಸಲ್ಲಿಸಿ ಮತ್ತೆ ವರ್ತನಹಳ್ಳಿ ಶಾಲೆಗೆ ಕಿರಿಯ ಪ್ರಾಥಮಿಕ ಶಾಲೆಯಲ್ಲಿ ತಮ್ಮ ವೃತ್ತಿಯನ್ನ ಮುಂದುವರಿಸಿರ್ತಾರೆ. ಶ್ರೀಯುತರು ವಿದ್ಯಾರ್ಥಿಗಳನ್ನು ಸುಸಂಸ್ಕೃತರನ್ನಾಗಿ ವಿದ್ಯಾವಂತರನ್ನಾಗಿ ಮಾಡಿ ವಿದ್ಯಾರ್ಥಿಗಳ ಸರ್ವತೋಮುಖ ಅಭಿವೃದ್ಧಿಗಾಗಿ ದುಡಿದು ದುಡಿತಕ್ಕಂಥ ಮನಸ್ಸು ಸತೀಶ್ ರೆಡ್ಡಿ ಸರ್ ಅವರು. ಇವರು ಸರ್ ಅವರು ಬಹುಮುಖ ಬಹುಮುಖ ಪ್ರತಿಭೆಯನ್ನು ಹೊಂದಿದ್ದು, ಇವರು ನಂಬಿಹಳ್ಳಿ ಸಮೂಹ ಸಂಪನ್ಮೂಲ ಕೇಂದ್ರಕ್ಕೆ ಸಿ ಆರ್ ಪಿ ಆಗಿ ಕೂಡ ಕಾರ್ಯನಿರ್ವಹಿಸಿರ್ತಾರೆ. ಹಾಗೆ ಸಿ ಆರ್ ಪಿ ಆಗಿದ್ದಾಗ ಈ ಭಾಗದಲ್ಲಿರ್ತಕ್ಕಂಥ ಎಲ್ಲ ಶಾಲೆಗಳಲ್ಲೂ ಕೂಡ ಇವರು ಪರಿಚಯಸ್ಥರು. ಹಾಗೆಯೇ ಎಲ್ಲಾ ಶಾಲೆಗಳಲ್ಲೂ ಕೂಡ ಗುಣಾತ್ಮಕ ಶಿಕ್ಷಣಕ್ಕಾಗ ಗುಣಾತ್ಮಕ ಶಿಕ್ಷಣಕ್ಕೋಸ್ಕರ ಮಕ್ಕಳ ಮೆಚ್ಚಿನ ಸಮೂಹ ಸಂಪನ್ಮೂಲ ವ್ಯಕ್ತಿಗಳಾಗಿ ಕಾರ್ಯನಿರ್ವಹಿಸಿರ್ತಾರೆ. ಹಾಗೆಯೇ ನಂತರ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ನಾಗದೇನಹಳ್ಳಿ ಶಾಲೆಗೆ ಅವರು ಈ ಒಂದು ವೃತ್ತಿಯನ್ನು ಮುಂದುವರಿಸಿ ನಂತರ ವರ್ಗಾವಣೆಗೊಂಡು ಆ ಶಾಲೆಯನ್ನು ಆಯ್ಕೆಗೊಂಡಿರ್ತಾರೆ. ಹಾಗೆಯೇ ಇವರ ಜ್ಞಾನ ಮತ್ತು ಶೈಕ್ಷಣಿಕ ವಿದ್ಯಾರ್ಥಿ ವಿದ್ಯಾರ್ಹತೆಯನ್ನು ಪರಿಗಣಿಸಿ ಸರ್ಕಾರ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಪ್ರಾಥಮಿಕ ಶಾಲೆಯಿಂದ ಪ್ರೌಢಶಾಲಾ ಶಿಕ್ಷಕರನ್ನಾಗಿ ಬಡ್ತಿಗೊಳಿಸಿ ಎರಡ್ ಸಾವಿರದ ಹದಿನಾಲ್ಕರಿಂದ
ಅವರು ರಿಟೈರ್ಡ್ ಆದರೂ ಸಹ ಅವರ ಜೀವನ, ಅವರ ಕುಟುಂಬ ಕುಟುಂಬ ಬಹಳ ಉತ್ಸಾಹಿ ಸ್ಥಿತಿಯಲ್ಲಿರಲಿ. ಆರೋಗ್ಯ, ಆಯುಸ್ಸು, ಐಶ್ವರ್ಯ, ಆರೋಗ್ಯ, ಆಯುಸ್ಸು, ಐಶ್ವರ್ಯ ಎಲ್ಲ ಕೂಡ ವೃದ್ಧಿಯಾಗಲಿ. ಮೊದಲನೇದಾಗಿ ಆರೋಗ್ಯ ಬಹಳ ಎಲ್ಲದಕ್ಕಿಂತ ಮಿಗಿಲಾಗಿ ಆರೋಗ್ಯ ಅವರಿಗೆ ದಯಪಾಲಿಸಲಿ, ದೇವರಲ್ಲಿ ದಯಪಾಲಿಸಲಿ ಅಂತ ದೇವರಲ್ಲಿ ಬೇಡ್ಕೊಳ್ತಾ, ಎಲ್ಲ ನಮ್ಮ ಶಿಕ್ಷಕ ಬಳಗರು ಇವತ್ತು ಬಂದು ವೇದಿಕೆಯನ್ನು ಅಲಂಕರಿಸಿದ್ದಾರೆ. ಅವರೆಲ್ಲರಿಗೂ ಕೂಡ ಅವರ ಸತೀಶ್ ಶೆಟ್ಟಿ ಅವರ ಒಳ್ಳೆಯ ಗುಣಗಳನ್ನ ನಾವು ಬೆಳೆಸ್ಕೊಳ್ಳೋಣ ಅಂತ ಹೇಳ್ತಾ, ಇಷ್ಟು ಹೇಳಲು ಅವಕಾಶ ಕೊಟ್ಟಂತಹ ನಮ್ಮ ಮುಖ್ಯ ಶಿಕ್ಷಕ ಶಾರದಾ ಮೇಡಮ್ ಅವರು, ಹಾಗೆ.
ಮತ್ತೆ ಶಾಲಾ ಶಿಕ್ಷಕರೇ, ಮತ್ತೆ ನನ್ನ ಮುಂದೆ ಕುಳಿತುಕೊಂಡು ಮುತ್ತಿನ ಮುದ್ದು ಮಕ್ಕಳೇ, ಇವತ್ತಿನ ಕಾರ್ಯಕ್ರಮ ಸರ್ಕಾರಿ ಪ್ರೌಢಶಾಲೆ ಕೇಂದ್ರ ಬಿಂದುವಾಗಿರ್ತಕ್ಕಂಥ ನಂಬಿಹಳ್ಳಿ ಗ್ರಾಮದಲ್ಲಿ ಇವತ್ತಿನ ಕಾರ್ಯಕ್ರಮದಲ್ಲಿ ನಮ್ಮ ಸದಾಶಿವ ರೆಡ್ಡಿ ಅವರು ನಿವೃತ್ತಿಯನ್ನ ಒಂದು ಸತೀಶ್
ಪಿ ಯು ಸಿಯಲ್ಲಿ ನಾವು ಕ್ಲಾಸ್ಮೇಟ್ಸು ಶಾರದಮ್ಮನವರು, ನಾವು ಸಹಪಾಠಿಗಳಾಗಿರ್ತಕ್ಕಂಥ ಶಾರದಮ್ಮನವರೇ, ಈ ಶಾಲೆಯ ಎಲ್ಲ ಶಿಕ್ಷಕ ಬಂಧುಗಳೇ, ಆಗಮಿಸಿರ್ತಕ್ಕಂಥ ಎಲ್ಲ ಶಿಕ್ಷಕರೇ ಮತ್ತು ನಾಗರಿಕರೇ, ಹಿರಿಯರಾಗಿರ್ತಕ್ಕಂಥ ಲಕ್ಷ್ಮಣ ರೆಡ್ಡಿ ಅವರೇ ಮತ್ತು ಪ್ರೀತಿಯ ಮಕ್ಕಳೇ, ಸತೀಶ್ ರೆಡ್ಡಿ ಅವರು ಒಬ್ಬ ಸಾಮಾನ್ಯ ವ್ಯಕ್ತಿ ಅಲ್ಲ, ಒಂದು ರೀತಿಯಲ್ಲಿ ಗುರುಗಳು, ಮತ್ತೊಂದು ರೀತಿಯಲ್ಲಿ ನಮ್ಮ ಶ್ರೇಯೋಭಿಲಾಷಿಗಳು, ಆತ್ಮೀಯ ಸ್ನೇಹಿತರು. ನಾನು ಬಳಸ್ತಾನೆ ಹೇಳಿದೆ ನನ್ನ ಸಹೋದರ ಸಮಾನರು ಅಂತ. ಎಲ್ಲ ಒಂದು ನನ್ನ ಕಷ್ಟ ಸುಖ ಸಂತೋಷಗಳಲ್ಲಿ ಸುಮಾರು.
ಮನೆಯಲ್ಲಿರ್ತಕ್ಕಂಥ ಮಕ್ಕಳನ್ನ ಯಾವ ತರ ನೋಡ್ಕೊಂಡಿದ್ದೀವಿ ಆ ತರವನ್ನು ನೋಡ್ಕೊಂಡಿರ್ತಕ್ಕಂಥ ವ್ಯಕ್ತಿ ನಮ್ಮ ಸತೀಶ್ ರೆಡ್ಡಿ ಅವರು. ಮತ್ತೆ ಇವರು ಸಾಕಷ್ಟು ಬಾಧೆಗಳನ್ನು ಬಿತ್ಕೊಂಡು ಇವಾಗ ನಮ್ಮ ಮಂಜುನಾಥ್ ಅವ್ರು ಹೇಳ್ದಂಗೆ ಎಲ್ಲಾ ಕಡೆನೂ ತಿರ್ಕೊಂಡು, ಮತ್ತೆ ಈ ಸರ್ಕಾರಿ ಪ್ರಾಥಮಿಕ ಪಾಠಶಾಲೆಯಿಂದ ಮುಂಬಡ್ತಿ ಆದ್ರಲ್ಲ, ಅದು ಒಳ್ಳೆ ಇದು ಅನ್ಸುತ್ತೆ. ಯಾಕೆ ಅಂತಂದ್ರೆ ಸಾಕಷ್ಟು ಜನ ನನಗಿದೆ ಸಾಕಪ್ಪ ಅನ್ಕೊಂಡಿದ್ರು, ಆದ್ರೂ ಇವರು ಮುಂಬಡ್ತಿಯನ್ನು ಪಡ್ಕೊಂಡು ಪ್ರೌಢಶಾಲೆಗೆ ಮುಂಬಡ್ತಿಯಾಗಿ ಬಂದಿದ್ದಾರೆ. ಇದು ಒಂದು ಗ್ರೇಟ್ ಅಂತಂದ್ರೆ ತಪ್ಪಾಗ್ಲಾರ್ದು. ಯಾಕೆಂತಂದ್ರೆ ಅಲ್ಲಿ ಅವಳು ಒಳ್ಳೆ ಒಂದು ವ್ಯಕ್ತಿತ್ವ ಅಂದ್ರೆ ಮಕ್ಕಳನ್ನ ಬೆಳೆಸಬೇಕು, ಮಕ್ಕಳನ್ನ ಉಳಿಸಬೇಕು, ಮಕ್ಕಳೇ ನನಗೆ ಅಂತ ಒಂದು ಸೇವೆಗೆ ನನ್ನ ಸೇರಿದಾಗ್ಲಿಂದನೂ ಈ ಕೆಲಸವನ್ನು ಮಾಡ್ಕೊಂಡು ಬಂದಿರತಕ್ಕಂತ ನಮ್ಮ ಸದಾ ಸತೀಶ್ ರೆಡ್ಡಿ ಅವರಿಗೆ ನಾವು ನಂಬಿಹಳ್ಳಿ ಪರವಾಗಿ ಆತ್ಮೀಯವಾದಂತಹ ಸ್ವಾಗತವನ್ನು ಬಯಸ್ತಾ ಇದ್ದೀವಿ.
ಶುಕ್ಲದ ಚೌತಿ ಎಂದು ನೀ ಮನೆ ಮನೆಗೂ ದಯ ಮಾಡಿ ಹರಸು ಎಂದು, ಭಾದ್ರಪದ ಶುಕ್ಲದ ಚೌತಿ ಎಂದು ನೀ ಮನೆ ಮನೆಗೂ ದಯ ಮಾಡಿ ಹರಸು ಎಂದು, ನಿನ್ನ ನಂಬಿದಾನಕ್ಕೆ ಒಂದು ಒಂದು ಕಿರಣ ನೀಡಿದರೆ ಸಾಕಯ್ಯ ಜನ್ಮ ಪಾವನ. ಗಜಮುಖನೇ ಗಣಪತಿಯೇ ನಿನಗೆ ವಂದನೆ, ನಂಬಿದವರ ಪಾಲಿನ ಕಲ್ಪತರು ನೀನೇ. ಈರೇಳು ಲೋಕದ ಅಣು ಅಣುವಿನ ಇಹ ಪರದ ಸಾಧನೆಗೆ ನೀ ಕಾರಣ. ಈ.
ಸ್ನೇಹಿತರೇ, ಮುದ್ದು ಮಕ್ಕಳೇ, ಬಿ ಎನ್ ಸತೀಶ್ ಸರ್ ಅವರು ನಿವೃತ್ತಿ ಹೊಂದ್ತಾ ಇದ್ದಾರೆ ಅಂದ್ರೆ ಯಾಕಂದ್ರೆ ಅವರ ಒಂದು ಉತ್ಸಾಹ, ಅವರ ಒಂದು ಕಾಳಜಿ, ಅವರ ದೈಹಿಕ ಸಾಮರ್ಥ್ಯವಾಗಿ ಇನ್ನೂ ನಾಲ್ಕೈದು ವರ್ಷ ಮಾಡ್ತಕ್ಕಂಥ ಸಾಮರ್ಥ್ಯ ಇತ್ತು. ಆದ್ರೆ ಏನಂದ್ರೆ ಮಾನವನಿಗೆ ಹುಟ್ಟು ಉಚಿತ, ಸಾವು ಖಚಿತ ಅಂದಂಗೆ ಸರ್ಕಾರಿ ಸೇವೆಗೆ ಸೇರ್ತಕ್ಕಂಥದ್ದು ನಮ್ಮ ಹಕ್ಕು. ಅದೇ ರೀತಿ ನಮ್ಮ ಅರವತ್ತು ವರ್ಷ ಆದ ಮೇಲೆ ನಿವೃತ್ತಿ ಅಂತಕ್ಕಂಥದ್ದು ಅದು ಕೂಡ ಒಂದು ನಮ್ಮ ಹಕ್ಕು ಅಂತ ಭಾವಿಸ್ತಾ, ಅದೊಂದು ಕರ್ತವ್ಯ ಅಂತ ಭಾವಿಸ್ತಾ ನಾವು ನಿವೃತ್ತಿಯಿಂದ ಹುದ್ದೆಯಿಂದ ನಿವೃತ್ತಿ ಆಗ್ತಾ ಇದ್ದೀವಿ. ಆದ್ರೆ ನಿಮ್ಮ ಒಂದು ಉತ್ಸಾಹ, ಮನಸ್ಸು, ಮಕ್ಕಳ ಮೇಲಿರ್ತಕ್ಕಂಥ ಪ್ರೀತಿ, ಸಂಘಟನೆಯಲ್ಲಿರ್ತಕ್ಕಂಥ ಒಂದು ಮನೋಭಾವನೆ, ನಮ್ಮ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘಕ್ಕೆ ತಾವು ಪ್ರಾಥಮಿಕ ಶಾಲಾ ಶಿಕ್ಷಕರ ಒಂದು ಶಿಕ್ಷಕರಾಗಿ ಸೇವೆ ಸಲ್ಲಿಸ್ತಾ ಇದ್ದಾಗ ಈ ಒಂದು ನಮ್ಮ ಸಂಘಕ್ಕೆ ಪ್ರೋತ್ಸಾಹವಾಗಿ, ದಾನಿಗಳಾಗಿ ಎಲ್ಲ ಒಂದು ಧೈರ್ಯ ತುಂಬಿ ಒಂದು ಟೀಮ್ ಕಟ್ಕೊಂಡು ಮತ್ತೆ ಹೈಸ್ಕೂಲ್ ಪ್ರಮೋಷನ್ ಬಂದಿದ್ದೀರಾ. ಸೊ ಈಗ ನಾವು ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದಿಂದ ತಾಲೂಕಿನಲ್ಲಿ ಯಾವುದೇ ಒಬ್ಬ ಶಿಕ್ಷಕರು ನಿವೃತ್ತಿ ಹೊಂದಿದಾಗ ನಮ್ಮ ಅಜೆಂಡಾ ಅದೇ ಶಾಲೆಯಲ್ಲಿ
ಸೇವೆ ಸಲ್ಲಿಸಿ ನೂರಕ್ಕೆ ನೂರು ಪರ್ಸೆಂಟ್ ಫಲಿತಾಂಶ ತರೋದಕ್ಕೆ ಇವರ ಒಂದು ಶ್ರಮ ಕೂಡ ಗಣನೆಗೆ ತಗೊಂಡಿರ್ತಾರೆ. ಹಾಗೆಯೇ ಪ್ರೌಢಶಾಲೆ ನಂಬಿಹಳ್ಳಿ ಶಾಲೆಗೆ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಸರ್ಕಾರಿ ನಮ್ಮ ಶಾಲೆಗೆ ಕೋರಿಕೆಯ ಮೇರೆಗೆ ವರ್ಗಾವಣೆ ಆಯ್ಕೆ ಆಯ್ಕೆ ಮಾಡಿಕೊಂಡು ಕಾರ್ಯನಿರ್ವಹಿಸುತ್ತಾ ಇರ್ತಕ್ಕಂಥ ಇವರು ಮೂರು ವರ್ಷಗಳ ಕಾಲ ನಮ್ಮ ಶಾಲೆಯಲ್ಲಿ ಕರ್ತವ್ಯ ನಿರ್ವಹಿಸಿದ ಇವರು ವಿದ್ಯಾರ್ಥಿಗಳು ಅಚ್ಚುಮೆಚ್ಚಿನ ಶಿಕ್ಷಕರಾಗಿ ಎಲ್ಲ ಸಿಬ್ಬಂದಿಯೊಂದಿಗೆ ಅತ್ಯುತ್ತಮವಾದ ಸಂಬಂಧವನ್ನು ಹೊಂದಿ ಇಂದು ವಯೋಸಹಜ ನಿವೃತ್ತಿಯನ್ನು ಹೊಂದ ಹೊಂದುತ್ತಿದ್ದಾರೆ. ದಾರಿದೀಪವನ್ನು ತೋರಿಸಿರ್ತಾರೆ. ಇದುವರೆಗೂ ಮೂವತ್ತೇಳು ವಿದ್ಯಾರ್ಥಿಗಳು ಸಮಾಜ ವಿಜ್ಞಾನ ವಿಷಯದಲ್ಲಿ ನೂರಕ್ಕೆ ನೂರು ಅಂಕಗಳನ್ನು ತೆಗೆದುಕೊಂಡಿರ ತೆಗೆದುಕೊಂಡಿರ್ತಾರೆ. ಹಾಗೆಯೇ ಪ್ರಮುಖ ಪಾತ್ರವನ್ನು ವಹಿಸಲು ಇವರು ಕೂಡ ಇವರ ಶ್ರಮವನ್ನು ಶ್ರಮ ಕೂಡ ಪ್ರಮುಖ ಪಾತ್ರ ವಹಿಸಿದ್ದಾರೆ. ಇಂದು ಇವರು ವಯೋನಿವೃತ್ತಿಯನ್ನು ಹೊಂದುತ್ತಿದ್ದು, ನಮ್ಮ ಶಾಲೆಯ ಸಮಾಜ ವಿಜ್ಞಾನ ಶಿಕ್ಷಕರಾದ ಸತೀಶ್ ರೆಡ್ಡಿ ಸರ್ ಅವರು ಬೆಳಿಗ್ಗೆ ಹತ್ತರಿಂದ ಬೀಳ್ಕೊಡುಗೆ ಸಮಾರಂಭವನ್ನು.
ಒಂದು ಉದಾಹರಣೆ, ನಮ್ಮ ಲಾಸ್ಟ್ ಇಯರ್ ಎಕ್ಸಾಮ್ ಮಕ್ಕಳು ಪ್ರಿಪೇರ್ ಮಾಡ್ಬೇಕಾದ್ರೆ ಅವರು ಮಕ್ಕಳ ತರ ಒಂದು ಪ್ರಶ್ನೆಗಳನ್ನ ಬರೆದು ಅದಕ್ಕೆ ಉತ್ತರಗಳನ್ನ ಬರೆದು ಯಾರಿಗೆ ಅದು ತುಂಬಾ ಅಂದ್ರೆ ನಮ್ಮ ಬಿಲೋ ಅವರೇಜ್ ಅಂತ ಏನ್ ಹೇಳ್ತೀವಿ, ಕಲಿಕೆಯಲ್ಲಿ ತುಂಬಾ ಹಿಂದುಳಿದಿರ್ತಕ್ಕಂಥ ಮಕ್ಕಳಿಗೆ ಅನುಕೂಲ ಆಗಲಿ ಅಂತ ಅವ್ರಿಗೆ ಅದನ್ನ ಕೊಟ್ಟು ಓದಿಸಿ ಅಲ್ಲೇ ಬರೆಸಿ ಅದನ್ನ ನಾನು ಕಣ್ಣಾರೆ ನೋಡಿದ್ದೆ. ಇದು ಎಲ್ಲರಿಗೂ ಒಂದು ಮಾದರಿ. ಅಂದ್ರೆ ಕಲಿಕೆಯಲ್ಲಿ ಹಿಂದುಳಿದಿರ್ತಕ್ಕಂಥ ಮಕ್ಕಳನ್ನ ಹೇಗೆ ನಾವು ವೈಯಕ್ತಿಕ ಗಮನ ಹರಿಸಬೇಕು, ಹೇಗೆ ಮಕ್ಕಳನ್ನ ಒಂದು ಮೈನ್ ಸ್ಟ್ರೀಮ್ಗೆ ತರಬೇಕು ಅನ್ನೋದನ್ನ ಬಹಳಷ್ಟು ಅಚ್ಚುಕಟ್ಟಾಗಿ ನಮ್ಮ ಶಾಲೆಯಲ್ಲಿ ಮಾಡಿಕೊಟ್ಟಿದ್ದಾರೆ. ಇವರೆಲ್ಲರೂ ಆ ವಿದ್ಯಾರ್ಥಿಗಳೆಲ್ಲರಿಗೂ ಸಹಿತ ಇವತ್ತು ಒಂದು ಒಳ್ಳೆ ದಾರಿದೀಪವಾಗಿದೆ. ಎಲ್ಲರಿಗೂ ಸಹಿತ ಒಳಿತನ್ನೇ ಬಯಸ್ತಕ್ಕಂತಹ ನಮ್ಮ ಶ್ರೀಯುತರಿಗೆ ಭಗವಂತ ಒಳ್ಳೆ ಆಯುರಾರೋಗ್ಯ ಐಶ್ವರ್ಯ ಕೊಟ್ಟು ಹೀಗೆ ಸದಾ.
ಅನ್ಯ ಒಂದು ನಿವೃತ್ತಿ ಒಂದು ಹೊಂದ್ತಾ ಇರ್ತಕ್ಕಂಥ ಶಿಕ್ಷಕರಿಗೆ ಒಂದು ಕಿರು ಸನ್ಮಾನ ಮಾಡ್ತಕ್ಕಂಥ ಒಂದು ಯೋಜನೆಯನ್ನು ನಮ್ಮ ಸಂಘದಲ್ಲಿ ಹಾಕೊಂಡಿದ್ದೀವಿ. ಇದಕ್ಕೆ ಕೂಡ ತಾವು ಮಾರ್ಗದರ್ಶಕರಾಗಿ ನಮ್ಮ ತಂಡಕ್ಕೆಲ್ಲಾನು ಪ್ರೋತ್ಸಾಹ ನೀಡಿರ್ತಕ್ಕಂತಹ ನೀವು ಮುಂದೆ ನಿಮ್ಮ ನಿವೃತ್ತಿ ಜೀವನದಲ್ಲಿ ದೇವರು ನಿಮಗೆ ಒಳ್ಳೆ ಆರೋಗ್ಯ, ಐಶ್ವರ್ಯ, ಅಂತಸ್ತು ನೀಡಿ ಇನ್ನೂ ಉತ್ತಮವಾಗಿರ್ತಕ್ಕಂಥ ಸಮಾಜ ಕಾರ್ಯಗಳಲ್ಲಿ ತೊಡಗಿ ಅಂತಕ್ಕಂಥ ಒಂದು ಆಶಾಭಾವನೆ ವ್ಯಕ್ತಪಡಿಸ್ತಾರೆ.
ಸರಿ, ಒಂದು ನಿಮಿಷ.